ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಕೋಸಂಬರಿ ಮಾಡಿ ತೋರ್ಸಕತ್ತೇನೆ ಸಿಂಪಲ್ಲಾಗಿ. ಇದನ್ನು ಹಬ್ಬದ ದಿನ ಜಾಸ್ತಿ ಮಾಡ್ಕೊತೀವಿ, ಡೈಲಿ ಮಾಡ್ಕೊಂಡು ತಿನ್ನಿರಿ. ಯಾಕಂತಂದ್ರೆ ಇದ್ರೊಳಗೆ ಎಲ್ಲ ತರಕಾರಿ ಇರೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಈಗ ಚಪಾತಿ ರೋಟಿ ಹಿಂಗೆ ಮಾಡ್ಕೊಂಡಾಗ ನಾವು ಸೈಡ್ ಇಟ್ಕೊಂಡು ಇದನ್ನು ತಿನ್ಬೋದು, ಮಕ್ಕಳಿಗೂ ಕೂಡ ಕೊಡ್ಬೋದು. ಹಂಗೆ ಕೊಟ್ರೆ ಹೋಳುಗಳನ್ನು ಕೊ ತಿನ್ನೋದಿಲ್ಲ. ಈ ಥರ ಕೋಸಂಬರಿ ಮಾಡಿ ಕೊಡ್ರಿ. ಮತ್ತು ನೀರೊಳಗೆ ನಾನು ಇದನ್ನು ನೆನೆಸಿಟ್ಟಿದ್ದೆ. ಒಂದು ಒಂದು ಗಂಟೆ ನಾನು ನೀರಲ್ಲಿ ನೆನೆಸಿಟ್ಟಿರೋಂಥ ಹೆಸರು ಬೇಳೆ ತೊಗೊಂಡೀನಿ. ನಿಮ್ಗೆ ಎಷ್ಟು ಪ್ರಮಾಣ ಮಾಡ್ಕೊತೀರಿ ಅಷ್ಟು ನೀವು ತೊಗೋಬೋದು ಹೆಸರು ಬೇಳೆನ. ನೋಡಿರಿ, ಹೆಸರು ಬೇಳೆ ಒಂದು ಸಣ್ಣ ಬಟ್ಲದಿಂದ ಒಂದು ಬಟ್ಲು ನಾನು ಈಗ ತೊಗೊಂಡೀನಿ. ನೀರನ್ನೆಲ್ಲ ನಾವು ತೆಗೆದು ಇದನ್ನು ಬರೇ ಕ ಬೇಳೆ ಅಷ್ಟು ನಾನು ಈಗ ಒಂದು ಬಟ್ಲಿಗೆ ಹಾಕ್ಕೊಂಡೀನಿ. ಇದಕ್ಕೆ ನಾವು ಸಣ್ಣಗೆ ಕಟ್ ಮಾಡಿದ ಹಸಿ ಈರುಳ್ಳಿ ಮತ್ತು ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿ, ಮೆಣಸಿನ್ಕಾಯಿ, ಇಷ್ಟು ಸಾಮಗ್ರಿಗಳು ನಾವು ಬೇಕಾಗುತ್ತೆ ನಮಗೆ. ಈಗ ನಾನು ಎಲ್ಲನೂ ಈಗ ಹೆಸರು ಬೇಳೆಗೆ ನಾನೀಗ ಹಾಕ್ಕೊಳಕತ್ತೇನೆ ನೋಡಿರಿ. ಈಗ ಸೌತೆಕಾಯಿ ಸಣ್ಣಗೆ ಕಟ್ ಮಾಡಿರಬೇಕು ಮತ್ತು ಸಣ್ಣ ಕಟ್ ಮಾಡಿದಂಥ ಈರುಳ್ಳಿ ಒಂದು ತೊಗೊಂಡೀನಿ, ಸೌತೆಕಾಯಿ ಎರಡು ತೊಗೊಂಡೀನಿ. ಎರಡೂ ನಾನು ಈಗ ಹೆಸರು ಬೇಳೆಗನ ಹಾಕ್ಕೊಳಕತ್ತೇನೆ ನೋಡಿರಿ. ಭಾಳ ಟೇಸ್ಟ್ ಆಗ್ತೈತಿ ಇದು ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಈಗ ಮಿಕ್ಸ್ ಮಾಡ್ಕೊತೀನಿ. ಒಂದು ಸಾರಿ ಚಲೋತ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಸಾಧ್ಯ ಅಷ್ಟು ಸಣ್ಣಗೆ ಕಟ್ ಮಾಡ್ಕೊಳ್ರಿ ಈರುಳ್ಳಿ ಮತ್ತು ಸೌತೆಕಾಯಿನ. ಟಮಾಟಣ್ಣು ಹಾಕಬೇಡ್ರಿ, ನೀರು ಬಿಡ್ತೈತಿ, ಹಿಂಗಾಗಿ ಟಮಾಟಣ್ಣು ಬೇಡ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬಿಡೋಣಂತ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಏನಾದ್ರು ಖಾರ ಬೇಕು ಅಂತಂದ್ರೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಸ್ವಲ್ಪ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಇದ್ರೊಳಗೆ ಸೇರಿಸ್ಕೋಬೇಕು. ನಾನು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೇನೆ ನೋಡಿರಿ. ಈಗ ಮಿಕ್ಸ್ ಮಾಡ್ಕೊತೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡಾದ್ಮೇಲೆ ಈಗ ನಾವು ಹೋಳ್ಗೆ ಮಾಡಿರ್ತೀವಿ ಹಬ್ಬಕ್ಕೆ ಸ್ವೀಟ್ನ. ಈ ಥರ ನಾವು ಎರಡು ಥರ ಪಲ್ಯ, ಈ ಥರ ಕೋಸಂಬರಿ ಇತ್ತಂತಂದ್ರೆ ಭಾಳ ಮಸ್ತ್ ಅನ್ನಿಸ್ತೈತಿ ಊಟ. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ, ಸಾರಿ ಸಕ್ಕರೆ ಹಾಕ್ಕೊಳಕತ್ತೀನಿ. ಸ್ವಲ್ಪ ಸಕ್ಕರೆ ಸ್ವಲ್ಪ ಹಾಕ್ಕೋಬೇಕು, ಉಪ್ಪನ್ನ ಮೊದಲು ಹಾಕ್ಕೊಂಡಿದ್ದೆ. ಸಕ್ಕರೆ ಹಾಕಿಂದ ನಾವು ಒಂದು ಸ್ವಲ್ಪ ಹುಳಿ ಇರಬೇಕು, ನಿಂಬೆ ಹಣ್ಣನ್ನು ಹಾಕ್ಕೊಳೋಣಂತ. ಇದನ್ನು ನೀವು ಯಾವಾಗ ಊಟ ಮಾಡ್ತೀರಿ ಆವಾಗ ನೀವು ಇದನ್ನು ನಿಂಬೆ ಹಣ್ಣಿನ ರಸನ ನೀವು ಹಾಕ್ಕೊಂಡು ಊಟ ಮಾಡ್ಬೋದು ನೋಡಿರಿ. ನಿಂಬೆಹಣ್ಣಿನ ರಸ ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸನ ಹಾಕ್ಕೋಬೇಕು. ಸಕ್ಕರೆ ಸ್ವಲ್ಪ ಎಲ್ಲನೂ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಲಾಸ್ಟಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಕೊಬ್ಬರಿ ತುರಿ ಇದನ್ನು ಹಾಕ್ಕೋಬೇಕು. ಹಸಿ ಕೊಬ್ಬರಿ ತುರಿ ಸಖತ್ತಾಗಿರ್ತೈತಿ ಇದಕ್ಕೆ ಹಾಕ್ಕೊಂಡ್ರೆ. ಈ ಥರ ಹಸಿ ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕ್ಕೊಳೋಣಂತ. ಕೋಸಂಬರಿ ಇಷ್ಟ ಸಿಂಪಲ್ಲಾಗಿ ಮಾಡ್ಕೊಂಡು ಬಿಡ್ಬೋದು ಪಟ್ ಅಂತ ಹೇಳಿ, ಭಾಳ ಕಷ್ಟದ್ದೇನು ಇರೋದಿಲ್ಲ ಇದ್ರಾಗ. ಮತ್ತು ಆರೋಗ್ಯಕ್ಕೆ ಸಖತ್ ಒಳ್ಳೇದಂತಲೇ ಹೇಳ್ಬೋದು. ರೊಟ್ಟಿ ಚಪಾತಿ ಜೋಡಿ ಪಲ್ಯ ಮಾಡಿರ್ತೀವಲ್ಲ, ಈ ಥರ ಕೋಸಂಬರಿ ಯಾವುದಾದ್ರೂ ಆಗಲಿ, ಕ್ಯಾರೆಟಿಂದ ಕೋಸಂಬರಿ ಬೇರೆ ಇರುತ್ತೆ, ಕಡಲೆಬೇಳೆ ಕೋಸಂಬರಿ ಬೇರೆ ಇರ್ತೈತಿ. ಇದು ಹೆಸರುಬೇಳೆ ಕೋಸಂಬರಿ ಇವತ್ತು ನಾನು ಮಾಡಿ ತೋರಿಸಿದ್ದು. ನೋಡ್ರಿ, ನೋಡಾಕೂ ಎಷ್ಟು ಮಸ್ತಾಗೈತಿ, ಟೇಸ್ಟ್ ಮಾತ್ರ ಸಖತ್ತಾಗಿರ್ತೈತಿ. ಹಂಗನೂ ತಿನ್ಬೋದು ಇದನ್ನ, ಅಷ್ಟು ಚೆನ್ನಾಗಾಗಿರ್ತೈತಿ. ಒಂದ್ಸಾರಿ ಮಾಡಿಕೊಂಡು ಏನು ಅನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರ ರೀ.